Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಪರಿಹಾರ ಮಾತ್ರ ತುಂಬ ಇಷ್ಟ ಆಗುತ್ತೆ ನಿಮಗೆ, ವೆರಿ ಪವರ್ಫುಲ್ ಅಂತ ಹೇಳಬಹುದು. ಪ್ರತಿನಿತ್ಯ ನೀವು ಬೆಳಗ್ಗೆ ಎದ್ದೇಳ್ತೀರಲ್ವ, ಅಡುಗೆ ಮನೆಯಲ್ಲಿ ಈ ವಸ್ತುವನ್ನು ಮುಟ್ಟಿ ಸಾಕು. ಈ ಪರಿಹಾರವನ್ನು ನಾವು ಮಾಡಿಕೊಂಡಾಗ ಇದಕ್ಕೆ ಯಾವುದು ಅಷ್ಟೇ ನಮಗೊಂದು ನಿಯಮ ಇಲ್ಲ, ಅಷ್ಟು ರಿಸಲ್ಟನ್ನು ಕೊಡುವಂಥದ್ದು. ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀವಿ, ಹಣಕಾಸಿನ ಸಮಸ್ಯೆಗಳು ನಮಗಿದೆ ಅಂತ ಹೇಳುವಂಥವರು ತಪ್ಪದೇ ಈ ಪರಿಹಾರಗಳನ್ನು ಮಾಡಿಕೊಳ್ಳಿ. ನಾವು ಕಲ್ಲುಪ್ಪನ್ನು ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿಡೋದ್ರಿಂದ ನೆಗೆಟಿವಿಟಿ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ತುಂಬ ಜನ ಒಂದು ಪ್ಲಾಸ್ಟಿಕ್ಕು ಅಥವಾ ಸ್ಟೀಲು ಈ ಥರ ನೀವು ಬಳಸ್ತಾ ಇರ್ತೀರ, ಅದನ್ನು ಬಳಸೋದಕ್ಕೆ ಹೋಗಬೇಡಿ. ಬೇರೆ ರೀತಿಯಲ್ಲೇ ನೀವು ಇದನ್ನು ಆರಾಮಾಗಿ ಬಳಸಬಹುದು. ಹಾಗೆ ನಾವು ಕಲ್ಲುಪ್ಪನ್ನು ನೋಡಿ, ಒಂದು ದೇವರ ಮನೆ ಅಂತ ನಾವು ಅಂದ್ಕೊಳ್ತೀವಿ ಅಡುಗೆ ಮನೆಯನ್ನು. ಏಕೆಂದರೆ ಅಡುಗೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾಳೆ ಆ ತಾಯಿ. ಅದಕ್ಕೆ ಒಂದು ಸ್ನಾನ ಮಾಡಿಕೊಂಡು ಅಡುಗೆ ಮನೆಗೆ ನಾವು ಹೋಗೋದು ಉಂಟು. ತುಂಬ ಜನಕ್ಕೆ ಬೆಳಗ್ಗೆ ಸ್ನಾನ ಮಾಡುವ ಒಂದು ಟೈಮ್ ಇರೋದಿಲ್ಲ, ಅಥವಾ ನಾವು ನಿಧಾನಕ್ಕೆ ಮಾಡಿಕೊಳ್ಳುವ ಅಭ್ಯಾಸ ಇದೆ ಅಕ್ಕ. ಮೊದಲು ನಾವು ಕೈ ಕಾಲು ಮುಖ ತೊಳ್ಕೊಂಡು ಬ್ರಷ್ ಮಾಡಿ ಆಮೇಲೆ ನಾವು ಮಾಡ್ಕೊಳ್ಬಹುದಾ ಅಂತ ಕೂಡ ಕೇಳಬಹುದು. ತಪ್ಪದೆ ಮಾಡಿಕೊಳ್ಬಹುದು. ಒಂದು ನೀವು ಆ ಒಂದು ಬಾಟ್ಲಲ್ಲಿ ಇಟ್ಟಿರ್ತೀರಲ್ವ ಕಲ್ಲುಪ್ಪು, ಅದನ್ನು ಸ್ವಲ್ಪ ಒಂದು ಬೌಲಲ್ಲಿ, ಗಾಜಿನ ಬೌಲ್ ಇರುತ್ತಲ್ವ, ಅದರಲ್ಲಿ ಇಟ್ಟು ಸಪ್ರೇಟಾಗಿ ಸ್ವಲ್ಪ ತೆಗೆದು ಅದ್ರ ಒಳಗಡೆ ಇದನ್ನು ಪರಿಹಾರ ಮಾಡ್ಕೊಳ್ಬಹುದು. ಹಾಗೆ ಪ್ರತಿನಿತ್ಯ ಸ್ನೇಹಿತರೆ, ನೀವು ಉಪ್ಪನ್ನು ಒಂದು ಜಾಡಿಯಲ್ಲಿ ಇಟ್ಟಿರ್ತೀರಲ್ವ, ಆ ಜಾಡಿಯನ್ನು ಮುಟ್ಟಿ ಒಂದು ನಿಮಿಷ ನಾವು ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಯಾಕಂದರೆ ನಾವು ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಅನುಕೂಲ ಆಗಬೇಕು ಅಂತಲೇ ನಾವು ಬಯಸ್ತಾ ಇರ್ತೀವಲ್ವ, ಅದಕ್ಕೋಸ್ಕರ ಇದು ಈ ಥರ ಮಾಡಿದ್ರೆ ಸಾಕು, ನಮಗೆ ಇರುವಂಥ ಕಷ್ಟಗಳು ನಿವಾರಣೆ ಆಗುತ್ತೆ. ತುಂಬ ಜನಕ್ಕೆ ಇದ್ರ ಬಗ್ಗೆ ಅಷ್ಟೊಂದು ಗೊತ್ತಿರೋದಿಲ್ಲ, ಆದರೆ ಕಲ್ಲುಪ್ಪಿನ ಪರಿಹಾರಗಳು ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಇದನ್ನು ಯಾವತ್ತೂ ಅಷ್ಟೇ ನೀವು ಈಸಿಯಾಗಿ ತಗೊಳ್ಳೋದಕ್ಕೆ ಹೋಗಬೇಡಿ, ತುಂಬಾ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ನೀವೇನಾದರೂ ನೋಡ್ತಾ ಇದ್ದರೆ ಇದನ್ನು ತಪ್ಪದೇ ಮಾಡಿಕೊಳ್ಳಿ. ನಾವು ಉಪ್ಪಿನ ಜಾಡಿಯನ್ನು ಇಟ್ಟಿರ್ತೀವಲ್ವ, ಅದನ್ನು ಇನ್ನು ಒಂದು ನಿಮಿಷ ಮುಟ್ಟಿಬಿಟ್ಟು ಕೇಳ್ಕೊಳ್ಳಿ, ನಮ್ಮ ಸಮಸ್ಯೆಗಳು ಈ ರೀತಿ ಇದೆ, ತಾಯಿಯಲ್ಲಿ ಕೇಳಿಕೊಂಡು, ಯಾಕಂದರೆ ಸಮುದ್ರದಲ್ಲಿ ಈ ಕಲ್ಲುಪ್ಪು ಅನ್ನೋದು ಹುಟ್ಟುವಂಥದ್ದಲ್ವ, ಅದಕ್ಕೋಸ್ಕರ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ತುಂಬ ಈಸಿಯಾಗಿರುತ್ತೆ. ಹಾಗೂ ಎಷ್ಟೋ ಜನಕ್ಕೆ ಸಾಲ ಜಾಸ್ತಿ ಆಗಿದೆ, ಅಕ್ಕ ನಾವು ಯಾವ ಥರ ಸಾಲ ತೀರಿಸ್ಕೊಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತೀರಲ್ವ, ನೀವು ಆ ಪರಿಹಾರನ ಪ್ರಾರಂಭ ಮಾಡಬೇಕು ಅಂದರೆ ಕಲ್ಲುಪ್ಪು ನಿಮ್ಮ ಜಾಡಿಯಲ್ಲಿ ಇರುತ್ತಲ್ವ, ಅದನ್ನು ಸಪ್ರೇಟಾಗಿ ಒಂದು ಬೌಲಲ್ಲಿ ಸ್ವಲ್ಪ ತೆಗೆದಿಡಿ, ಪಕ್ಕಕ್ಕೆ ಇಟ್ಬಿಟ್ಟಿದ್ದೆ. ನೀವು ಐದೈದು ರೂಪಾಯಿ ಕಾಯಿನನ್ನು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಪ್ರತಿನಿತ್ಯ ಬೆಳಗ್ಗೆನೇ ಸ್ನೇಹಿತರ ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ಆ ಒಂದೊಂದೇ ಕಾಯಿನನ್ನು ಇಟ್ಟು ನಿಮಗೆ ಅದಕ್ಕೆ ಮೇಲೆ ಇಡ್ತೀವಿ ಅನ್ನೋದಾದರೆ ತೊಂದರೆ ಇಲ್ಲ, ಇಟ್ಕೊಳ್ಬಹುದು. ಒನ್ ನೀವು ಒಂದೊಂದೇ ಇಡ್ತೀವಿ ಅನ್ನೋದಾದರೂ ಕೂಡ ತುಂಬ ಒಳ್ಳೆಯದೇ. ಇಟ್ಕೊಂಡ್ಬಿಟ್ಟಿದ್ದೆ ಕೇಳ್ಕೊಳ್ಬೇಕು, ನಮ್ಮ ಸಮಸ್ಯೆಗಳು ಬೇಗ ಬಗೆಹರಿಬೇಕಪ್ಪ ಅಂತಂದ್ಬಿಟ್ಟು ಎಲ್ಲ ರೀತಿಯಲ್ಲೂ ಸಂಕಲ್ಪ ಮಾಡಿಕೊಂಡು ಐದೈದು ರೂಪಾಯಿಯನ್ನು ಆ ಬೌಲಲ್ಲಿ ಇಡಬೇಕಾಗುತ್ತೆ. ಯಾಕಂದರೆ ಈ ಥರ ನಾವು ಸಾಲ ತೀರಿಸೋದಕ್ಕೆ ಅಂತಂದ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಮಾಡ್ಕೊಳ್ತಾ ಇರುವ ಪರಿಹಾರ ಆಗಿರೋದ್ರಿಂದ ಇದು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದಿನ ನೀವು ಇಡಬಹುದು. ಇಟ್ಬಿಟ್ಟು ನಿಮಗೆ ಬೇರೆ ರೂಪದಲ್ಲೂ ಕೂಡ ಆ ದುಡ್ಡು ಅನ್ನೋದು ಬರುತ್ತಲ್ವ, ಆಗ ಆ ದುಡ್ಡನ್ನು ನೀವು ಈ ಉಪ್ಪಿನ ಜೊತೆ ಇಟ್ಟಿರ್ತೀರ ನೋಡಿ, ಆ ಕಾಯಿನ್ಸನ್ನು ಕೂಡ ತಗೊಂಡಿದ್ದೆ ನೀವು ನೋಟ್ ಥರ ಅದನ್ನು ಕನ್ವರ್ಟ್ ಮಾಡಿಕೊಂಡು, ಅಂದರೆ ಐದೈದು ರೂಪಾಯಿಯನ್ನು ಚಿಲ್ಲರೆ ಕಾಸು ನಾವು ಅಂಗಡಿಗಳಿಗೆ ಕೊಟ್ಟಾಗ ನೋಟು ಕೊಡ್ತಾರೆ, ಆ ಥರ ತಗೊಂಡಿದ್ದೆ ನೀವು ಅದನ್ನು ಆರಾಮಾಗಿ ಅವ್ರಿಗೆ ಸಾಲ ಯಾರ ಹತ್ರ ನೀವು ತಗೊಂಡಿರ್ತೀರ ನೋಡಿ ಅವ್ರಿಗೆ ಸಾಲವನ್ನು ತೀರಿಸಬಹುದು. ಈ ಥರ ಯಾಕೆ ಮಾಡಬೇಕು ಅಂದರೆ ಬೇಗ ನಮ್ಮ ಸಾಲಗಳು ತೀರೋಗ್ಬಿಡುತ್ತೆ ಸ್ನೇಹಿತರೆ. ನಮ್ಮ ಸಮಸ್ಯೆಗಳು ಈ ದುಡ್ಡಿನಿಂದ ಯಾವುದು ಕೂಡಿರುತ್ತೆ ನೋಡಿ, ಬರೀ ಸಾಲಗಳು ಅಂತಲ್ಲ, ಎಲ್ಲ ರೀತಿಯ ಸಮಸ್ಯೆಗಳು. ದುಡ್ಡು ಏನು ಎಲ್ಲ ಕೇಳಿದ್ರೂ ನಮಗೆ ಸಿಗ್ತಾ ಇಲ್ಲ, ಬಡ್ಡಿಗೆ ತಗೊಂಡಿದ್ದೀವಿ ಕಟ್ಟೋದಕ್ಕಾಗ್ತಾ ಇಲ್ಲ, ಇನ್ನೂ ಬೇರೆ ಕಡೆ ಲೋನ್ಗೆ ಅಪ್ಲೈ ಮಾಡಿದ್ದೀವಿ ಬರಬೇಕು, ಈ ಥರ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಆ ಕೈಯಲ್ಲಿ ಒಂದು ಹಣದ ರೇಖೆಗಳು ಅನ್ನೋದು ಮುಚ್ಚೋಗಿರುತ್ತೆ. ಈ ರೀತಿ ನಾವು ಆ ಉಪ್ಪ ಉಪ್ಪಿನ ಮೇಲೆ ಕೈ ಇಟ್ಟು ಕೇಳಿಕೊಂಡಾಗ, ಅಂದರೆ ಆ ಜಾಡಿಯನ್ನು ಟಚ್ ಮಾಡಿದಾಗ, ಆ ಸಂಕಲ್ಪ ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡ್ಕೊಂಡು ಮಾಡಿದಾಗ ಆ ಒಂದು ಬ್ಲ್ಯಾಕೇಜಸ್ ಎಲ್ಲ ರಿಮೂವ್ ಆಗುತ್ತೆ. ಆಗ ಬೇಗ ನಮಗೆ ಧನಾಕರ್ಷಣೆ ಅನ್ನೋದು ಆಗುತ್ತೆ.
ಇದನ್ನು ನೀವು ಯಾವ ದಿನನಾದರೂ ಪ್ರಾರಂಭ ಮಾಡಬಹುದು. ಈ ಪ್ರತಿ ಬರೀ ಸಾಲಕ್ಕೋಸ್ಕರ ಅಂತ ಕೂಡ ಇಲ್ಲ ಸ್ನೇಹಿತರೆ, ಏನೋ ಬೇರೆ ರೀತಿಯ ಸಮಸ್ಯೆಗಳು ಕೂಡ ನಮಗಿದೆ ಅಂತ ಹೇಳಿದ್ರೆ ಉಪ್ಪಲ್ಲಿ ನಾವು ದುಡ್ಡಿಡ್ತೀವಿ ನೋಡಿ, ಅದು ನಮಗೆ ಯಾವುದೋ ಒಂದು ರೂಪದಲ್ಲಿ ಜಾಸ್ತಿ ಆಗ್ತಾ ಬರುತ್ತೆ ಆ ದುಡ್ಡು. ಅದಕ್ಕೋಸ್ಕರ ನಾವು ಆ ಕಲ್ಲುಪ್ಪಲ್ಲಿ ಹಣವನ್ನು ಇಟ್ಟಾಗ ನಮಗೆ ಡಬಲ್ ಆಗುತ್ತೆ ಅಂತ ಹೇಳುವಂಥದ್ದು. ಈ ಥರ ಪರಿಹಾರಗಳನ್ನು ನೀವು ಮಾಡ್ಕೊಳ್ಬೇಕಾದ್ರೆ ಇದನ್ನು ಪ್ರತಿನಿತ್ಯನೂ ನೀವು ಬೆಳಗ್ಗೆ ಮಾಡ್ಕೊಳ್ಬೇಕು, ರಾತ್ರಿ ಅಲ್ಲ. ಬೆಳಗ್ಗೆ ಮಾಡಿಕೊಂಡಾಗ ಸಂಕಲ್ಪ ಮಾಡಿಕೊಂಡು ಆ ಒಂದು ಸಮಸ್ಯೆಗಳನ್ನು ದೂರ ಮಾಡುವಂಥ ಶಕ್ತಿ ಆ ಒಂದು ಕಲ್ಲುಪ್ಪಿಗೆ ಇದೆ. ಆಗ ನೀವು ಇದು ಒಂದು ವಾರ ಅಥವಾ ಹದಿನೈದು ದಿನ ಈ ಥರ ಮಾಡ್ಕೊಳ್ಬಹುದು. ಯಾಕಂದರೆ ಕಲ್ಲುಪ್ಪನ್ನು ಒಂದು ಬೌಲಲ್ಲಿ ಹಾಕಿ ನಾವು ಡೈರೆಕ್ಟಾಗಿ ಮನೆ ಹೊರ್ಗಡೆನೇ ಇಟ್ಕೊಂಡಿರ್ತೀವಲ್ವ, ಆ ನೀರಿನ ಅಂಶ ಅನ್ನೋದು ಇರುತ್ತೆ. ನೋಡ್ಕೊಂಡಿದ್ದೆ ನೀವು ಒಂದು ವಾರ ಹದಿನೈದು ದಿನಕ್ಕೆಲ್ಲನೂ ಕೂಡ ಬದಲಾಯಿಸ್ಕೊಳ್ಬಹುದು ಆ ಉಪ್ಪನ್ನು. ಅದನ್ನು ಕರಗಿಸ್ಬಿಟ್ಟು ನೀವು ಪೂರ್ತಿಯಾಗಿ ಯಾವುದಾದ್ರೂ ಒಂದು ಸಿಂಕಲ್ಲೇ ಕೂಡ ನೀವು ಆರಾಮಾಗಿ ಹಾಕಬಹುದು, ಅಥವಾ ಮನೆಯ ಹೊರಗೆ ಒಂದು ಚರಂಡಿಗಳು ಆ ಥರ ಇರುತ್ತಲ್ವ, ಚೆಲ್ಲಬಹುದು. ಇದನ್ನು ನಾವು ಯಾಕೆ ಮಾಡಿಕೊಂಡಾಗ ಒಂದು ನೆಗೆಟಿವ್ ಅನ್ನೋದು ಅದರಲ್ಲಿ ಇರುತ್ತೆ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ನಾವು ಒಂದು ಸಂಕಲ್ಪ ಮಾಡ್ಕೊಂಡು ಮಾಡ್ಕೊಂಡಿರ್ತೀವಲ್ವ, ಅದಕ್ಕೋಸ್ಕರ ಆ ಥರ ಬದಲಾಯಿಸ್ಕೊಳ್ಳಿ. ಮತ್ತು ನೀವು ಅದಕ್ಕೆ ಹೊಸ ಉಪ್ಪನ್ನು ಆ ಬೌಲಲ್ಲಿ ಹಾಕ್ಬಿಟ್ಟು ಈ ಥರ ಸತತವಾಗಿ ಮಾಡ್ಕೊಳ್ತಾ ಬಂದರೆ ನಿಮ್ಮ ಮನೆಯಲ್ಲಿ ಒಂದು ಚೇಂಜಸ್, ಬದಲಾವಣೆ ಗೊತ್ತಾಗುತ್ತಲ್ವ, ಮಾಡ್ಕೊಂಡು ನೋಡಿ. ಇಷ್ಟೇ ಸುಲಭ.